ಜಗತ್ತಿನಲ್ಲಿ ಅದೆಷ್ಟೋ ರಹಸ್ಯಗಳು ಅಡಗಿವೆ. ಅವುಗಳನ್ನ ತೆರೆದು ಇಂದಿಗೂ ನೋಡಲು ಸಾಧ್ಯವಾಗುತ್ತಿಲ್ಲ. ಇದೇ ರೀತಿ ಶತಮಾನಗಳಿಂದಲೂ ಒಂದಷ್ಟು ರಹಸ್ಯ ಬಾಗಿಲುಗಳು ಮುಚ್ಚಿಕೊಂಡೇ ಇವೆ. ಅವುಗಳನ್ನ ಇಂದಿಗೂ ತೆರೆಯಲು ಸಾಧ್ಯವಾಗಿಲ್ಲ. ಆದರೆ ಎಲ್ಲರಿಗೂ ಸಹಜವಾಗಿ ಏಕೆ ಎಂಬ ಪ್ರಶ್ನೆ ಕಾಡುತ್ತದೆ. ಕೆಲ ಗಂಭೀರವಾದ ಕಾರಣಗಳಿಂದಾಗಿ ಅವುಗಳನ್ನ ಇಂದಿಗೂ ಮುಚ್ಚಲಾಗಿದೆ ಎನ್ನುವಂತ ಉತ್ತರಗಳು ನಮಗೆ ಸಿಗುತ್ತದೆ. ಆದರೆ ಯಾವ ಕಾರಣಕ್ಕಾಗಿ ಅಥವಾ ಯಾವ ರಹಸ್ಯವನ್ನ ಮುಚ್ಚಿಡುವ ಸಲುವಾಗಿ ಈ ಬಾಗಿಲುಗಳನ್ನ ಮುಚ್ಚಲಾಗಿದೆ ಎಂಬ ಮಾಹಿತಿ ಯಾರ ಬಳಿಯೂ ಇಲ್ಲ. ಹೀಗೆ ಜಗತ್ತಿನಲ್ಲಿ ಅತ್ಯಂತ ರಹಸ್ಯ ಎನಿಸುವ ಬಾಗಿಲುಗಳ ಕುರಿತಾದ ಮಾಹಿತಿ ನಾವಿಲ್ಲಿ ನಿಮ್ಮೊಂದಿಗೆ ಹಂಚಿಕೊಳ್ತೇವೆ. ಭಾರತದ tajmahal ಪ್ರಪಂಚದ ಅತ್ಯಂತ ರೊಮ್ಯಾಂಟಿಕ್ ಕಟ್ಟಡಗಳಲ್ಲಿ ಒಂದಾಗಿದೆ. ಶಹಜಾನ್ 1631ರಲ್ಲಿ ತನ್ನ ಮೂರನೇ ಹೆಂಡತಿ ಮಮ್ತಾಜಳ ನೆನಪಿನ ಕುರುಹಿಗಾಗಿ ಈ ಕಟ್ಟಡವನ್ನ ನಿರ್ಮಾಣ ಮಾಡಿದನು. ಇದು ಇಂದಿಗೂ ಶಾಶ್ವತ ಪ್ರೀತಿಯ ಸ್ಮಾರಕವಾಗಿರುವುದರ ಜೊತೆಗೆ tajmahal ತುಂಬಾ ನಿಗೂಢ ಸ್ಥಳವಾಗಿದೆ. ಏಕೆಂದರೆ ಇಂದಿಗೂ ಕೆಲ ಸ್ಥಳಗಳಲ್ಲಿ ಬಾಗಿಲುಗಳನ್ನ ಮುಚ್ಚಿಯೇ ಇಡಲಾಗಿದೆ. ಯಾವುದೇ ಕಾರಣಕ್ಕೂ ಯಾರಿಗೂ ಈ ಮುಚ್ಚಿದ ಬಾಗಿಲುಗಳನ್ನ ತೆರೆಯಲು ಅನುಮತಿ ನೀಡುವುದಿಲ್ಲ. ಈ ರಹಸ್ಯ ಕೋಣೆಗಳಲ್ಲಿ ಶಿವಲಿಂಗದ ವಿಗ್ರಹಗಳಿರುವುದಾಗಿ tajmahal ನಿರ್ಮಾಣ ಮಾಡುವುದಕ್ಕೂ ಮುನ್ನ ಆ ಜಾಗದಲ್ಲಿ ಶಿವನ ದೇವಸ್ಥಾನ ಇತ್ತು ಎಂಬುದಾಗಿ ಹೇಳುತ್ತಾರೆ. ಒಂದು ವೇಳೆ ಈ ರಹಸ್ಯ ಬಾಗಿಲನ್ನ ತೆರೆದರೆ ದೇವಸ್ಥಾನ ಬಿಟ್ಟುಕೊಡಬೇಕಾಗುತ್ತದೆ ಎಂದು, ಪ್ರವಾಸಿ ತಾಣವಾಗಿ ಉಳಿಯುವುದಿಲ್ಲ ಎನ್ನುವ ಕಾರಣಕ್ಕಾಗಿಯೂ ಮುಚ್ಚಿಡಲಾಗಿದೆ ಎಂಬ ವಿವಾದವು ಈ ಕಟ್ಟಡದ ಸುತ್ತಲೂ ಇಂದಿಗೂ ಇದೆ. ಗ್ರೇಟ್ ಸಿಂಹನಾರಿಯು ಮಾನವನ ತಲೆ ಮತ್ತು ಸಿಂಹದ ದೇಹವನ್ನ ಹೊಂದಿರುವ ಪೌರಾಣಿಕ ಜೀವಿಗಳ ಸ್ಮಾರಕ ಶಿಲ್ಪವಾಗಿದ್ದು ಈಜಿಪ್ಟ್ನ ಗಿಜಾ ಪ್ರಸ್ಥಭೂಮಿಯಲ್ಲಿದೆ. ಸಿಂಹನಾರಿಯನ್ನು ಪ್ರಾಚೀನ ಈಜಿಪ್ಟ್ನ ನಾಲ್ಕನೇ ರಾಜವಂಶದವರು ಆಳ್ವಿಕೆ ಮಾಡುವ ವೇಳೆ, ಅಂದರೆ ಸುಮಾರು ಕ್ರಿಸ್ತಪೂರ್ವ 2500ರಲ್ಲಿ ಫರೋಕ್ರಫೆ ಎಂಬ ರಾಜ ಆಳ್ವಿಕೆ ಮಾಡುತ್ತಿದ್ದ ಸಂದರ್ಭದಲ್ಲಿ ನಿರ್ಮಿಸಲಾಗಿತ್ತು. ಶತಮಾನಗಳಿಂದಲೂ ಗ್ರೇಟ್ ಸಿಂಹನಾರಿಯು ವಿಶೇಷವಾಗಿ ಗಾಳಿ ಮತ್ತು ಮರಳು ಬಿರುಗಾಳಿಗಳಿಂದ ಹವಾಮಾನ ಮತ್ತು ಸವೆತಕ್ಕೆ ಒಳಗಾಗಿದೆ. ಇದುವರೆಗೂ ಸಾಕಷ್ಟು ವಿಧ್ವಂಸಕ ಕೃತ್ಯಗಳು ನಡೆದಿದ್ದು ಅದಕ್ಕಾಗಿ ಮರುಸ್ಥಾಪನೆ ಮಾಡುವ ಪ್ರಯತ್ನವನ್ನ ಮಾಡಲಾಯಿತು. ಆದ್ದರಿಂದಲೇ ಸಾಕಷ್ಟು ಹಾನಿಯೂ ಆಗಿದೆ ಎನ್ನಲಾಗುತ್ತೆ. ಅದೇನೇ ಇದ್ದರೂ ಸಿಂಹನಾರಿ ಪ್ರಾಚೀನ ಈಜಿಪ್ಟ್ನ ಸಾಂಪ್ರದಾಯಿಕ ಸಂಕೇತವಾಗಿ ಉಳಿದಿದೆ ಮತ್ತು ಜನಪ್ರಿಯ ಪ್ರವಾಸಿ ಆಕರ್ಷಣೀಯ ಸ್ಥಳವಾಗಿ ಉಳಿದಿದೆ. ಪ್ರತಿಮೆಯ ಉದ್ದೇಶವು ಇನ್ನೂ ಇತಿಹಾಸಕಾರರು ಮತ್ತು ಪುರಾತತ್ವ ಶಾಸ್ತ್ರಜ್ಞರು ಚರ್ಚೆಯ ವಿಷಯವಾಗಿ ಉಳಿದಿತ್ತು. ಆದರೆ ಇದು ಸಾಂಕೇತಿಕ ಮತ್ತು ರಕ್ಷಣಾತ್ಮಕ ಕಾರ್ಯವನ್ನ ಹೊಂದಿದೆ ಎಂದು ಸಾಮಾನ್ಯವಾಗಿ ಭಾವಿಸಲಾಗಿದೆ. ಬಹುಶಃ ಕಾಫ್ರೆ ಪಿರಮಿಡ್ ಸಂಕೀರ್ಣದ ಪ್ರವೇಶ ದ್ವಾರವನ್ನ ಕಾಪಾಡುತ್ತದೆ. ಗಿಜಾದ ಗೇಟ್ ಸಿಂಹನಾರಿ ವಿಶ್ವದಲ್ಲಿ ಅತಿ ದೊಡ್ಡ ಏಕಶಿಲಾ ಪ್ರತಿಮೆಯಾಗಿದ್ದು ಇದು 66 ಅಡಿ ಎತ್ತರ, 62 ಅಡಿ ಅಗಲ ಮತ್ತು 240 ಅಡಿ ಉದ್ದವಿದೆ. ವೈಜ್ಞಾನಿಕವಾದ ಅಂದಾಜಿನ ಪ್ರಕಾರ ಈ ಏಕಶಿಲಾ ಪ್ರತಿಮೆಯನ್ನ ಸುಮಾರು 4500 ವರ್ಷಗಳ ಹಿಂದೆ ನಿರ್ಮಿಸಲಾಗಿದೆ ಎನ್ನಲಾಗುತ್ತೆ. ಕೆಲ ವಿಜ್ಞಾನಿಗಳು ಸಿಸ್ಮೋಗ್ರಾಫ್ನ ಸಹಾಯದಿಂದ 25 ಅಡಿ ಆಳ 2 ಆಯತಾಕಾರದ ಕೋಣೆಗಳನ್ನ ಕಂಡುಹಿಡಿದರು. ಈ ಕೊಠಡಿಗಳು ಸಿಂಹನಾರಿಗಳ ಪಂಜಗಳ ಅಡಿಯಲ್ಲಿ ಭೂಗರ್ಭದಲ್ಲಿ ನೆಲೆಗೊಂಡಿವೆ. ಇವುಗಳನ್ನ ಇಂದಿಗೂ ತೆರೆಯಲು ಅನುಮತಿ ನೀಡಲಾಗಿಲ್ಲ. ಅಲ್ಲದೆ ಇದರ ಒಳಗೆ ಏನಿದೆ ಎಂಬುದು ಯಾರಿಗೂ ತಿಳಿಯದ ರಹಸ್ಯವಾಗಿ ಉಳಿದುಕೊಂಡಿದೆ. ಶ್ರೀ ಪದ್ಮನಾಭ ಸ್ವಾಮಿ ದೇವಾಲಯ ಒಂದು ಪ್ರಸಿದ್ಧ ಪುರಾತನ ಹಿಂದೂ ದೇವಾಲಯ. ಅದು ಭಾರತದ ಕೇರಳದ ರಾಜ್ಯ ರಾಜಧಾನಿ ತಿರುವನಂತಪುರಂನಲ್ಲಿದೆ. ಮಲಯಾಳಂನಲ್ಲಿ ತಿರುವನಂತಪುರಂ ನಗರದ ಹೆಸರಿನ ಅನುವಾದದ ಅರ್ಥ ಭಗವಾನ್ ಅನಂತನಗರ ಎಂದು. ಇದು ಅನಂತ ಪದ್ಮನಾಭ ಸ್ವಾಮಿ ದೇವಾಲಯದ ದೇವತೆಯನ್ನ ಅನುಸರಣೆ ಮಾಡುವ ಹೆಸರಾಗಿದೆ. ಈ ದೇವಾಲಯವನ್ನ ಚೇರಾ ಶೈಲಿಯ ಮತ್ತು ದ್ರಾವಿಡ ಶೈಲಿಯ ಎತ್ತರದ ಗೋಡೆಗಳು ಮತ್ತು 16ನೇ ಶತಮಾನದ ಗೋಪುರದ ವಾಸ್ತುಶಿಲ್ಪದ ಮಿಶ್ರಣದೊಂದಿಗೆ ನಿರ್ಮಿಸಲಾಗಿದೆ. ಕುಂಬಳದಲ್ಲಿರುವ ಅನಂತಪುರ ದೇವಾಲಯವನ್ನ ದೇವತೆಯ ಮೂಲಸ್ಥಾನವೆಂದು ಪರಿಗಣಿಸಲಾಗಿದೆ. ವಾಸ್ತುಶಿಲ್ಪದ ಮಟ್ಟಿಗೆ ಈ ದೇವಾಲಯವು ತಿರುವತ್ತರದಲ್ಲಿರುವ ಆದಿಕೇಶವ ಪೆರುಮಾಳ್ ದೇವಾಲಯದ ಪ್ರತಿರೂಪವಾಗಿದೆ. ಈ ದೇವಾಲಯದಲ್ಲಿ ಕಂಡುಬಂದಿರುವ ಸಂಪತ್ತು ಜಗತ್ತಿನ ಇತಿಹಾಸದಲ್ಲಿ ದಾಖಲಾದ ಅತಿ ದೊಡ್ಡ ಸಂಗ್ರಹವೆಂದು ಪರಿಗಣಿಸಲಾಗಿದೆ. ಇಲ್ಲಿ ಲೆಕ್ಕವಿಲ್ಲದಷ್ಟು ನಿಧಿಯ ಸಂಗ್ರಹವಿದೆ ಎಂದು ಹೇಳಲಾಗುತ್ತೆ. ಪದ್ಮನಾಭ ಸ್ವಾಮಿಯ ದೇವಾಲಯ ನಿಧಿಯು ಚಿನ್ನದ ಸಿಂಹಾಸನಗಳು, ಕಿರೀಟಗಳು, ನಾಣ್ಯಗಳು, ಪ್ರತಿಮೆಗಳು ಮತ್ತು ಆಭರಣಗಳು, ವಜ್ರಗಳು ಮತ್ತು ಇತರ ಅಮೂಲ್ಯ ಕಲ್ಲುಗಳು ಸೇರಿದಂತೆ ಅಮೂಲ್ಯ ವಸ್ತುಗಳ ಸಂಗ್ರಹವಾಗಿದೆ. ಭಾರತದ ಕೇರಳ ರಾಜ್ಯವಾದ ತಿರುವನಂತಪುರಂನ ಶ್ರೀ ಪದ್ಮನಾಭಸ್ವಾಮಿ ದೇವಸ್ಥಾನದ ಕೆಲವು ನೆಲಮಾಳಿಗೆ ಕೋಣೆಗಳಲ್ಲಿ ಇದು ಪತ್ತೆಯಾಗಿದೆ. ಅದರ 6 ಕೋಣೆಗಳಲ್ಲಿ 5 ಕೋಣೆಯನ್ನ 2011ರ ಜೂನ್ 27ರಂದು ತೆರೆಯಲಾಯಿತು. ದೇವಾಲಯದ ಆಡಳಿತ ನಡವಳಿಕೆಯಲ್ಲಿ ಪಾರದರ್ಶಕತೆ ಕೋರಿ ಖಾಸಗಿ ಅರ್ಜಿಯನ್ನ ಸಲ್ಲಿಸಲಾಗಿತ್ತು. ಈ ನಿಧಿಯ ಆವಿಷ್ಕಾರವು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಾಧ್ಯಮಗಳ ಗಮನ ಸೆಳೆಯಿತು, ಏಕೆಂದರೆ ಇದು ವಿಶ್ವದ ಇತಿಹಾಸದಲ್ಲೇ ದಾಖಲಾದ ಚಿನ್ನ ಮತ್ತು ಅಮೂಲ್ಯ ಕಲ್ಲುಗಳ ಅತಿದೊಡ್ಡ ಸಂಗ್ರಹವೆಂದು ಪರಿಗಣಿಸಲಾಗಿದೆ. ಆದರೆ ಇದುವರೆಗೂ ಕೆಲ ಕೊಠಡಿಗಳನ್ನ ತೆರೆಯಲು ಅನುಮತಿ ಇಲ್ಲ. ದೇವಸ್ಥಾನದ ಕೆಲ ಕೋಣೆಗಳ ಬಾಗಿಲು ತೆರೆಯುವ ಸಲುವಾಗಿ ಸುಪ್ರೀಂ ಕೋರ್ಟ್ ಮೆಟ್ಟಿಲನ್ನ ಹತ್ತಿದ್ದಾಯಿತು. ಸಂಪೂರ್ಣವಾಗಿ ಯಶಸ್ವಿಯಾಗಲು ಸಾಧ್ಯವಾಗಲಿಲ್ಲ. ಈ ದೇವಾಲಯದ ಕೆಳ ಅಂತಸ್ತಿನಲ್ಲಿ A, B, C, D, E ಮತ್ತು F ಹೆಸರಿನ 6 ಕಮಾನುಗಳಿವೆ. ಈ ಕೋಣೆಗಳಿಗೆ ಹೋಗುವ ಬಾಗಿಲುಗಳು ಬೃಹತ್ತಾಗಿದ್ದು ಕಬ್ಬಿಣದಿಂದ ಮಾಡಲ್ಪಟ್ಟಿದೆ. ಈ ಕೋಣೆಯ ಬಾಗಿಲನ್ನ ತೆರೆದರೆ ಮರಣವೇ ಬರುತ್ತದೆ ಎಂಬ ನಂಬಿಕೆ ಇದ್ದು, ಇದೇ ಕಾರಣಕ್ಕಾಗಿ ಈ ಬಾಗಿಲುಗಳನ್ನ ಇಂದಿಗೂ ತೆರೆಯಲು ಅನುಮತಿ ನೀಡಲಾಗಿಲ್ಲ. ಮಂತ್ರಶಕ್ತಿಯಲ್ಲಿ ಪ್ರಾವೀಣ್ಯತೆ ಪಡೆದುಕೊಂಡ ನಿರ್ದಿಷ್ಟ ಮಂತ್ರವನ್ನ ಪಠನೆ ಮಾಡಿದರೆ ಆ ಶಾಪವನ್ನ ನಿರ್ನಾಮ ಮಾಡುವ ಸಾಧ್ಯ ಎಂದು ಹೇಳಲಾಗುತ್ತೆ. ಆದರೆ ಈ ಬಗ್ಗೆ ಯಾರೂ ಅಷ್ಟಾಗಿ ತಲೆಕೆಡಿಸಿಕೊಂಡಿಲ್ಲ ಎನ್ನಲಾಗಿದೆ. ಮಧ್ಯ ಚೀನಾದಲ್ಲಿ ಈ ಪುರಾತನವಾದ ಸ್ಥಳದಲ್ಲಿ ಸಾವಿರಾರು ಪ್ರತಿಮೆಗಳು ಪತ್ತೆಯಾಗಿದೆ. ಇದನ್ನು 1974ರವರೆಗೆ ಕಂಡುಹಿಡಿಯಲು ಸಾಧ್ಯವಾಗಿಲ್ಲ. ಚೀನಾದ ಮೊದಲ ಏಕೀಕರಣವಾದ ನಂತರ ಚೀನಾದ ದೊರೆ ಕ್ವಿನ್ she Huang ಸಮಾಧಿಯನ್ನ ಕಂಡುಹಿಡಿಯಲಾಯಿತು. ರಾಜಧಾನಿ ಕ್ಸಿಯಾನ್ಯಾನ್ ನಗರದ ಯೋಜನೆಯನ್ನ ಪ್ರತಿಬಿಂಬಿಸಲು ವಿನ್ಯಾಸಗೊಳಿಸಲಾದ ಸಂಕೀರ್ಣ ಇದಾಗಿದ್ದು, ಪ್ರತಿಯೊಂದು ಅಂಶಗಳು ವಿಭಿನ್ನವಾಗಿದೆ. ಕುದುರೆಗಳು, ರಥಗಳು ಮತ್ತು ಆಯುಧಗಳೊಂದಿಗೆ ಅವು ನೈಜತೆಯ ಮರುಕೃತಿಗಳಾಗಿವೆ ಮತ್ತು ಹೆಚ್ಚಿನ ಐತಿಹಾಸಿಕ ಆಕರ್ಷಣೀಯ ಕೇಂದ್ರವಾಗಿದೆ. ದೇಶವನ್ನ ಏಕೀಕರಣಗೊಳಿಸಿದ ಮೊದಲ ಚಕ್ರವರ್ತಿಯ ಸಮಾಧಿಯಾಗಿದ್ದು, ಇದು ಚೀನಿ ಇತಿಹಾಸದಲ್ಲೇ ಸಾಕಷ್ಟು ದೊಡ್ಡದಾಗಿದೆ. ವಿಶಿಷ್ಟ ಮಾನದಂಡ ವಿನ್ಯಾಸ ಮತ್ತು ಹೆಚ್ಚಿನ ಸಂಖ್ಯೆಯ ಸೊಗಸಾದ ವಸ್ತುಗಳನ್ನು ಹೊಂದಿದೆ. ಇದು ಮೊದಲ ಏಕೀಕೃತ ಸಾಮ್ರಾಜ್ಯದ ಸ್ಥಾಪನೆಗೆ ಸಾಕ್ಷಿಯಾಗಿದೆ. ಕಿನ್ ರಾಜವಂಶ ಕ್ರಿಸ್ತಪೂರ್ವ 3ನೇ ಶತಮಾನದಲ್ಲಿ ಅಭೂತಪೂರ್ವ ರಾಜಕೀಯ, ಮಿಲಿಟರಿ ಮತ್ತು ಆರ್ಥಿಕ ಶಕ್ತಿಯನ್ನು ಹೊಂದಿತ್ತು ಮತ್ತು ಸಾಮ್ರಾಜ್ಯದ ಸಾಮಾಜಿಕ, ಸಾಂಸ್ಕೃತಿಕ ಮತ್ತು ಕಲಾತ್ಮಕ ಮಟ್ಟವನ್ನ ಮುನ್ನಡೆಸಿತ್ತು ಎಂಬುದಕ್ಕೆ ಸಾಕ್ಷೀಭೂತವಾಗಿದೆ. ಅದರ ಕೆಳಗೆ ಆಳವಾಗಿ ಸಮಾಧಿಯೊಂದನ್ನ ಮಾಡಲಾಗಿದೆ ಮತ್ತು ವಿಷಪೂರಿತ ಪಾದರಸದಿಂದ ಸುತ್ತುವರೆದಿದೆ ಎಂದು ನಂಬಲಾಗಿದೆ. ಚೀನಾದ ಮೊದಲ ಚಕ್ರವರ್ತಿ ಕ್ವಿನ್ she Huang 2000 ವರ್ಷಗಳಿಗೂ ಹೆಚ್ಚು ಕಾಲ ಅಡೆತಡೆಯಿಲ್ಲದೆ ಮಲಗಿದ್ದಾನೆ ಎಂಬ ಪ್ರತೀತಿ ಈ ಭಾಗದ ಜನರಲ್ಲಿದೆ. ಇತಿಹಾಸಕಾರರು Record of the Grand Historian ಎಂಬ ಗ್ರಂಥದಲ್ಲಿ ಹಾನ್ ಎಂಬ ರಾಜವಂಶದ ಕ್ವಿನ್ she Huang ಅವರ ಸಮಾಧಿಯನ್ನ ನೂರಾರು ಸುಂದರವಾದ ಗೋಪುರಗಳು ಮತ್ತು ಅರಮನೆಗಳು ಇದ್ದವು ಎಂದು ಬರೆದಿದ್ದಾರೆ. ಆದರೆ ಈಗ ದ್ರವ ಪಾದರಸದ ತೊರೆಗಳು ಮತ್ತು ನದಿಗಳು ಕ್ವಿನ್ she Huang ಅವರ ಸಮಾಧಿಯನ್ನ ಸುತ್ತುವರೆದಿದೆ. ಹಾಗಾಗಿ ಈ ಸಮಾಧಿಯನ್ನ ತೆರೆದು ಒಳಗೆ ಏನಿದೆ ಎಂಬ ರಹಸ್ಯವನ್ನ ಭೇದಿಸಲು ಸಾಧ್ಯವಾಗುತ್ತಿಲ್ಲ ಎನ್ನಲಾಗಿದೆ. ಚೀನಾದ ಅತಿ ದೊಡ್ಡ ಎರಡನೇ ಹಳದಿ ನದಿ ಮತ್ತು ಚೀನಾದ ಪ್ರಮುಖ ನದಿಗಳಾದ ವ್ಯಾಂಗ್ಟಿಂಗ್ ನದಿಗಳು ಕೂಡ ಇದೇ ಪ್ರದೇಶದಲ್ಲಿ ಹಾದು ಹೋಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡುವ ಮೂಲಕ ನೋಟಿಫಿಕೇಶನ್ ಅನ್ನ ಪಡೆಯಿರಿ.